ಅತಿ ದುಃಖಕರ ವಿಷಯ ಮಾರಣಾಂತಿಕ ರೋಗ ಕ್ಯಾನ್ಸರ್ ರೋಗ ಎಲ್ಲರಿಗೂ ನಮಸ್ಕಾರ ಪ್ರಪಂಚಾದ್ಯಂತ ಜನರನ್ನು ಕಾಡುತ್ತಿರುವ ಬಿಟ್ಟು ಬಿಡದ ನಿರಂತರವಾಗಿ ಜನರು ಬಲಿಯಾಗ್ತಿರುವುದು ನೋಡಿದ್ರೆ ಒಂದು ಮಾರಣಾಂತಿಕ ರೋಗ ಕ್ಯಾನ್ಸರ್ ರೋಗ ಇವತ್ತಿನ ದಿನ ಹೆಬ್ನಿ ಪಂಚಾಯಿತಿ ಎಚ್ಬೈಪಲ್ಹಳ್ಳಿಯಲ್ಲಿ ರತ್ನಮ್ಮ ಎಂಬುವರು ಕ್ಯಾನ್ಸರ್ ರೋಗದಿಂದ ಬರಲಾಡ್ತಾ ಇರೋದು ನೋಡಿದ್ರೆ ಅತಿ ದುಃಖಕರ ವಿಷಯ ಇದು ಪ್ರಪಂಚಾದ್ಯಂತ ಕಾಡುತ್ತಿರುವ ಒಂದು ಭಯಂಕರ ರೋಗ ಅದು ಎಂಥವ್ರಿಗೆ ಅಂದರೆ ಬಡ ಬಗ್ಗರಿಗೆ ಔಷಧಿ ತಗೊಳ್ತೇ ಇರುವ ತಗೊಲ್ದೇ ಇರೋಕ್ಕೂ ಆಗಲ್ಲ ಅಂಥವ್ರಿಗೆ ಬಂದು ಬಹಳ ದುಃಖ ತರುತ್ತದೆ ಇವತ್ತು ಬಂದು ನಾನು ಅವ್ರನ್ನ ಅವ್ರನ್ನ ಭೇಟಿ ಮಾಡಿದ್ದೀನಿ ನನ್ನ ಜೊತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ನಮ್ಮ ಎಲ್ಲದಕ್ಕೂ ನಾನು ಇದ್ದೀನಿ ಅಂತೇಳ್ಬಿಟ್ಟು ನಮ್ಮ ಹಿರಿಯರು ಆದಂಥ ಕೊತ್ತೂರು ಅವರು ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಾಘವೇಂದ್ರ ಅವರು ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ ಸೀನಾ ಅವರು ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾದ ನಾಗಾರ್ಜುನವರು ನಮ್ಮ ಇದೇ ಗ್ರಾಮದ ನಾರಾಯಣನ್ ಅವರು ಮತ್ತು ಇದಕ್ಕೆಲ್ಲ ಕಾರಣಕರ್ತರಾದಂಥ ರಮಣನ್ನವರು ನನಗೆ ಕಾಲ್ ಮಾಡಿ ಈ ಥರ ಪಾಪ ಔಷಧ ತಗೊಳ್ಳೋಕ್ಕೆ ಕೂಡ ತುಂಬ ಕಷ್ಟ ಆಗ್ತಾ ಇದೆ ಅವರಿಗೆ ಕ್ಯಾನ್ಸರ್ ರೋಗದಿಂದ ಬಲ್ತಿದ್ದಾರೆ ಅದಕ್ಕೆ ನೀವೇನಾದರೂ ಸಹಾಯ ಮಾಡಬೇಕು ಅಂತ ಹೇಳಿದ್ರು ನಾನು ತಕ್ಷಣವೇ ಸ್ಪಂದಿಸಿ ನಮ್ಮೆಲ್ಲ ನಾಯಕರ ಜೊತೆ ಬಂದು ನಮ್ಮ ಎಂಟರ್ ಅವರು ನಮ್ಮ ಅವರು ಅಶೋಕ್ ಅವರು ಎಲ್ಲಪ್ಪ ಗುರುಮೂರ್ತಿ ಅವರು ಈ ಗ್ರಾಮಸ್ಥರೆಲ್ಲರೂ ಸೇರಿ ಇವತ್ತಿನ ದಿನ ನಾವು ಅವ್ರಿಗೆ ಸಹಾಯ ಹಸ್ತವನ್ನ ಮಾಡ್ತಾ ಇದ್ದೀವಿ ಮತ್ತೆ ನನ್ನ ಬಾಲ್ಯ ಸ್ನೇಹಿತರಾದಂಥ ರಾಕ್ವೇಲಿ ಚಂದ್ರ ಅವರು ಕೂಡ ನಾನು ಇತರ ವಿಷಯ ತಿಳಿಸಿದಾಗ ನಾನು ಬಂದು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಮುಂದಿನ ದಿನಗಳಲ್ಲಿ ನಾನು ನಮ್ಮ ನಾಯಕರಾದಂಥ ಕಾಡೇನಲ್ಲಿ ನಾಗರಾಜನ್ನವ್ರಿಗೂ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣನವರ ಗಮನಕ್ಕೆ ಕೂಡ ಇದನ್ನು ನಾನು ತರಲಿಕ್ಕೆ ಬಯಸ್ತೀನಿ ಅವ್ರ ಸಹಾಯ ಕೂಡ ಇವ್ರಿಗೆ ಮಾಡಿಸ್ತೀನಿ ಅಂತ ಹೇಳ್ತಾ ಈ ಅವಕಾಶ ನನಗೆ ಈ ಈ ಅವಕಾಶ ಭಾಗ್ಯವನ್ನು ಕಲ್ಪಿಸಿಕೊಟ್ಟಂತಹ ಈ ಗ್ರಾಮಸ್ಥರಿಗೂ ನನ್ನ ಪಂಚಾಯತಿ ನಾಯಕರೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ